Silent, silent.
ಇತರರಿಗೋಸ್ಕರ ಮಾಡಿದ್ದು ಚಿರಾಯವಾಗಿ ಉಳಿಯುತ್ತೆ ಎಂಬುದಕ್ಕೆ ಇದೊಂದು ನಿದರ್ಶನ. ದೇಶಕ್ಕಾಗಿ ದುಡಿದು, ದೇಶದ ರಕ್ಷಣೆಗಾಗಿ ದುಡಿದು ಅವರು ಹುತಾತ್ಮರಾಗಿದ್ದಾರೆ. ಅವರ ಬದುಕು ನಿಜಕ್ಕೂ ಸಾರ್ಥಕ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ, ಜಗತ್ತಿನಲ್ಲಿರುವುದು ಒಂದೇ ಒಂದು ಜಾತಿ, ಅದು ಮಾನವ ಜಾತಿ. ಜಗತ್ತಿನಲ್ಲಿರುವುದು ಒಂದೇ ಒಂದು ಭಾಷೆ, ಅದು ಹೃದಯದ ಭಾಷೆ. ಜಗತ್ತಿನಲ್ಲಿರುವುದು ಒಂದೇ ಒಂದು ಸತ್ಯ, ಅದು ಪ್ರೀತಿಯ ಸತ್ಯ. ಪ್ರೀತಿ ಎನ್ನುವಾಗ ಒಂದು ಮಾತು ಜ್ಞಾಪಕಕ್ಕೆ ಬರುತ್ತದೆ: ಪ್ರೀತಿಸುವವನನ್ನು ಪ್ರೀತಿಸುವವ ಮಾನವ, ಪ್ರೀತಿಸದವನನ್ನು ಪ್ರೀತಿಸುವವ ಮಹಾಮಾನವ, ದ್ವೇಷಿಸುವವನನ್ನು ಪ್ರೀತಿಸುವವ ದೇವಮಾನವ. ಸಕಲರನ್ನೂ ಪ್ರೀತಿಸಿ ದೇವಮಾನವನಾಗು. ಅದರ ಜೊತೆಗೆ ಒಂದು ಕೊಡಗಿನ ಜೀವನದಿ ಕಾವೇರಿ ನಮ್ಮ ಊರಿನ ಪಕ್ಕದಲ್ಲಿಯೇ ಹರಿತಾ ಇದೆ. ಅದಕ್ಕೆ ನೀವು ಒಳ್ಳೆಯದನ್ನು ಹಾಕಿದರು ಅಂದರೆ ಬಾಗಿಲ ಬಿಡುತ್ತ ಬಿಡ್ತಾರೆ ಅಂತೇಳಿ ಹೇಳ್ತಾರೆ. ಅದನ್ನು ಬಿಡುವಾಗಲೂ ಕೂಡ ಅದು ಮೌನವಾಗಿ ಹರಿತಾ ಇದೆ. ಇಂದು ಅಂದು ನಾನು ಚಿಕ್ಕವನಾಗಿರುವಾಗ ಈ ಚರಂಡಿಯಲ್ಲಿ, ಕುಶಾಲನಗರದ ಚರಂಡಿಯಲ್ಲಿ ನೀರು ಹರಿತಿರಲಿಲ್ಲ, ಶುದ್ಧವಾಗಿರ್ತಿತ್ತು. ಇವತ್ತು ತ್ಯಾಜ್ಯ ವಸ್ತು ಹರಿದು ಹೋಗಿ ಆ ಕಾವೇರಿ ನದಿಯನ್ನು ಕಲ್ಮಶಗೊಳಿಸಿದೆ. ಶುದ್ಧವಾದದ್ದನ್ನು ಹಾಕಿದರೂ ಅದು ಮೌನ, ಕಲ್ಮಶವನ್ನು ಹಾಕಿದರೂ ಅದು ಮೌನವಾಗಿ ಹರಿತಾ ಇದೆ. ಅದರ ಔದಾರತ್ವವನ್ನು ಒಮ್ಮೆ ನೋಡಿ. ಹಾಗೆಯೇ ಜಗತ್ತಿನ ಆಕಾಶದಲ್ಲಿರುವಂಥ ಸೂರ್ಯ, ಅವನ ಸಮಾನತೆಯನ್ನು ನೋಡಿ. ಎಲ್ಲರಿಗೂ, ಎಲ್ಲ ಜಾತಿಗೂ, ಎಲ್ಲ ಧರ್ಮದವರಿಗೂ, ಎಲ್ಲ ಮತದವರಿಗೂ, ಗಿಡ ಮರ ಬಳ್ಳಿಗಳು ಎಲ್ಲದಕ್ಕೂ, ಪ್ರಾಣಿ ಪಕ್ಷಿಗಳಿಗೆಲ್ಲ ಸಮಾನವಾದ ಬೆಳಕು, ಸಮಾನವಾದ ಶಾಖವನ್ನು ಕೊಡ್ತಾ ಇದ್ದಾನೆ. ಅಂದರೆ ಸಮಾನತೆ. ತದೋ ರೀತಿಯಲ್ಲಿ ಈ ಭೂಮಿ ಇದೆಯಲ್ಲ, ಈ ಭೂಮಿಯ ಆತಿಥ್ಯ ಎಲ್ಲ ಧರ್ಮದವರನ್ನು ಈ ಭೂಮಿ ಸಾಕ್ತಾ ಇದೆ. ಬರೀ ಮಾನವನನ್ನು ಮಾತ್ರ ಅಲ್ಲ, ಪ್ರಾಣಿ ಪಕ್ಷಿಗಳನ್ನು, ಗಿಡ ಮರಗಳನ್ನೆಲ್ಲವನ್ನೂ ಸಾಕ್ತಾ ಇದೆ ಈ ಭೂಮಿ. ಇದರ ಆತಿಥ್ಯವನ್ನು ನೋಡಿ. ಹಾಗಾದರೆ ಉದಾರತ್ವ, ಸಮಾನತೆ ಜೊತೆಗೆ ಆತಿಥ್ಯತೆಯನ್ನು ಮೈಗೂಡಿಸಿಕೊಂಡಿದ್ದಾರೆ. ಆದರೆ ಮಾನವನಾಗಿ ಜಗತ್ತಿಗೆ ಬಂದದ್ದಕ್ಕೆ ಸಾರ್ಥಕ ಅಂತೇಳಿ, ಮಾನವನ ಜೀವನ ಅತ್ಯುತ್ತಮವಾಗಿದೆ ಅಂತೇಳಿ ಹೇಳಲಿಕ್ಕೆ ಸಾರ್ಥಕ, ಬದುಕು ಸಾರ್ಥಕ ಆಗುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಬದುಕಿನಲ್ಲಿ ಎರಡು ವಿಧ, ಒಂದು ಸತ್ತು ಬದುಕಿದ, ಮತ್ತೊಂದು ಬದುಕಿ ಸತ್ತ. ಸತ್ತು ಬದುಕಿದ ಅಂತೇಳಿ ಹೇಳಿದ್ರೆ ಇವತ್ತೇನು ನೀವೆಲ್ಲರೂ ಸೇರಿ ಆ ಹುತಾತ್ಮರನ್ನ ಜ್ಞಾಪಿಸಿಕೊಂಡು ಕಣ್ಣೀರು ಹಾಕ್ತಾ ಇದ್ದೀರೋ ಅದು ಬದುಕಿನಲ್ಲಿ ಸಾರ್ಥಕ. ಒಂದು ಸತ್ತು ಬದುಕಿದ, ಬದುಕಿ ಸತ್ತ ಅಂದರೆ ಏನು ಗೊತ್ತುಂಟ? ಯಾರಿಗೂ ಉಪಕಾರ ಮಾಡದೆ ಭೂಮಿಗೆ ಭಾರವಾಗಿ ಅನ್ನಕ್ಕೆ ದಂಡವಾಗಿದ್ದು ಬದುಕಿದವ ಅವ ಸತ್ತರೆ ಆ ಒಂದು ಹುಳು ಸತ್ತಿತು ಅಂತೇಳಿ ಹೇಳ್ತಾರೆ. ಹಾಗೆ ಜಗತ್ತಿನಲ್ಲಿ ಬದುಕಿನಲ್ಲಿ ಎರಡು ವಿಧ ಅಂತೇಳಿ ಹೇಳ್ತಾ, ಮತ್ತೊಮ್ಮೆ ಆ ಯಾರು ಹುತಾತ್ಮರಾಗಿದ್ದಾರೆ ಅವರಿಗೆ ಪರಮಾತ್ಮ ಶಾಂತಿಯನ್ನು ಕೊಡಲಿ ಅಂತೇಳಿ ಹೇಳುವುದರ ಜೊತೆಗೆ ನರಸಿಂಹಯ್ಯನವರ ಒಂದು ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಎಲ್ಲ ಸಂದರ್ಭಗಳಲ್ಲಿ ನೋಡಿದ್ದೀನಿ, ಅದೇನು ಜ್ಯೋತಿಯನ್ನ ಹತ್ತಿಸ್ತೀರಿ ಅದು ಆ ಸಭೆ ಮುಗಿಯುವುದಕ್ಕೆ ಮೊದಲೇ ಆರಿ ಹೋಗಿರ್ತದೆ. ಆದರೆ ಇವತ್ತು ನೋಡಿ ಜ್ಯೋತಿ ಆ ದೀಪ ಬೆಳಗ್ತಾ ಇದೆ. ಅದಕ್ಕೆ ಹೇಳ್ತಾರೆ ಏನು ಗೊತ್ತುಂಟ? ದೀಪವೂ ನಿನ್ನದೇ, ಗಾಳಿಯೂ ನಿನ್ನದೇ, ಆರದಿರಲಿ ಬದುಕು. ಕಡಲು ನಿನ್ನದೇ, ಹಡಗು ನಿನ್ನದೇ, ಮುಳುಗುದಿರಲಿ ಬದುಕು ಅಂತೇಳಿ ಹೇಳಿದ ಹಾಗೆ ಸದ್ಬುದ್ಧಿ ಸನ್ನಡತೆಯಿಂದ ನಮ್ಮ ಅಂತರಂಗದ ಜ್ಯೋತಿ ಆರದಿರಲಿ. ಜೊತೆಗೆ ಶಿಸ್ತು ಸಮಯ ಪ್ರಜ್ಞೆಯಿಂದ ನಮ್ಮ ಜೀವನವು ಇಲ್ಲಿ ಮುಳುಗುದಿರಲಿ ಅಂತೇಳಿ ಹೇಳ್ತಾ ನರಸಿಂಹಯ್ಯನವರ ಮತ್ತೊಂದು ಮಾತು, ಹೂವು ಬಳ್ಳಿಗೆ ದೀಪ, ಹಸಿರು ಬಯಲಿಗೆ ದೀಪ, ಹುಲಿಯ ಕಣ್ಣು ದೀಪ ಕಾಡಿನಲ್ಲಿ, ಮುತ್ತು ಕಡಲಿಗೆ ದೀಪ, ಹಕ್ಕಿ ಗಾಳಿಗೆ ದೀಪ, ಗ್ರಹ ತಾರೆಗಳು ದೀಪ ಬಾನಿನಲ್ಲಿ ಎಂಬ ಮಾತಿನಂತೆ ನಿಮ್ಮ ಈ ಏನು ನಿವೃತ್ತರು ಬದುಕಿದ್ದೀರಿ, ನಿವೃತ್ತರು ಮಾತ್ರ ಅಲ್ಲ, ಇಡೀ ಜಗತ್ತಿನಲ್ಲಿ ಬದುಕಿರುವವರ ಆ ಜೀವನವು ಸಾರ್ಥಕವಾಗಲಿ. ಹೇಗೆ ಗ್ರಹ ತಾರೆಗಳು ಆಕಾಶದಲ್ಲಿ ಮಿನುಗ್ತಾ ಇದೆ ಹಾಗೆ ಮಿನುಗಲಿ ಅಂತೇಳಿ ಆಶಿಸಿ ಮತ್ತೊಮ್ಮೆ ಆ ಹುತಾತ್ಮರ ಆತ್ಮಕ್ಕೆ ಶಾಂತಿಯನ್ನು ಕೋರಿ ನನ್ನ ಒಂದೆರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್.